Shri Anjaneya ಸ್ವಾಮಿ ಹಾಗೂ ಶ್ರೀ ಭೂತರಾಯ ಸ್ವಾಮಿಯ ಜಾತ್ರಾ ಮಹೋತ್ಸವದ ಆಹ್ವಾನ ಪತ್ರಿಕೆ. ಬಟ್ಟಿಗನಹಳ್ಳಿ, ಬುಕ್ಕಾಪಟ್ಟಣ ಹೋಬಳಿ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಸ್ವಸ್ತಿ ಶ್ರೀ ವಿಶ್ವವಸುನಾಮ ಸಂವತ್ಸರದ ವೈಶಾಖ ಮಾಸ ಶುದ್ಧ ತ್ರಯೋದಶಿ ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಶನಿವಾರದಿಂದ ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಮಂಗಳವಾರದವರೆಗೆ ಶ್ರೀ ಆಂಜನೇಯ ಸ್ವಾಮಿ ಮತ್ತು ಶ್ರೀ ಭೂತರಾಯ ಸ್ವಾಮಿ ಜಾತ್ರಾ ಮಹೋತ್ಸವವನ್ನ ನಡೆಸಲು ಗುರು ಹಿರಿಯರು ನಿಶ್ಚಯಿಸಿರುವುದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಕಾರ್ಯಕ್ರಮದ ಪಟ್ಟಿ: ದಿನಾಂಕ ಹತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಪುಣ್ಯಾಹ ನಾಂದಿ ಮತ್ತು ಸಂಜೆ ಆರತಿ ಧೂಪದ ಸೇವೆ. ದಿನಾಂಕ ಹನ್ನೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಉಂಡೆ ಮಂಡೆ ಹಾಗೂ ಭೂತರಾಯ ಸ್ವಾಮಿ ಸೇವೆ. ದಿನಾಂಕ ಹನ್ನೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸಾಯಂಕಾಲ ಶ್ರೀ ಸ್ವಾಮಿಯ ಹೂವಿನ ವಾಹನ ಉತ್ಸವ. ದಿನಾಂಕ ಹದಿಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ಲೆಕ್ಕಾಚಾರ ಮತ್ತು ಶ್ರೀ ಸ್ವಾಮಿಯ ಮೂಲಸ್ಥಾನಕ್ಕೆ ಕರೆತರುವುದು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ತಮ್ಮ ವಿಶ್ವಾಸಿಗಳು, ಬಟ್ಟಿಗನಹಳ್ಳಿ ಗ್ರಾಮಸ್ಥರು ಸರ್ವರಿಗೂ ಕೂಡ ಆದರದ ಸುಸ್ವಾಗತ.
ಬಟ್ಟಿಗನಹಳ್ಳಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಭೂತರಾಯ ಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ನ್ಯಾಷನಲ್ ಟಿವಿ ಅವರಿಗೆ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆ ಹಾಗೂ ಈ ಕಾರ್ಯಕ್ರಮವನ್ನು ಹಳ್ಳಿ ಹಳ್ಳಿಯಲ್ಲಿ ಮನರಂಜನೆಯಾಗಿ ಯಶಸ್ವಿಯಾಗಿ ಆಚರಿಸ್ತೇವೆ. ತಾವು ಸಹಕರಿಸಿ ನಮಗೆ ಈ ನೀವು ಟಿವಿನವರು ನಾವು ಬಂದಿದ್ದಕ್ಕೆ ನಮಗೆ ಬಹಳ ಸಂತೋಷ ಆಗಿದೆ. ನಾವು ಸುಮಾರು ಆ, ತಲಾ ಒಂದ ಪುರಾತನ ಕಾಲದಿಂದ ಆಚರಣೆ ಆಚರಣೆ ಮಾಡ್ಕೊಂಡು ಬಂದಿದ್ವಿ.
ಪುರಾತನ ಪುರಾತನ ಕಾಲದಿಂದ.
ಹಿಂದೆ ಹೆಂಗ್ ಮಾಡ್ತಿದ್ವಿ ಅಂದ್ರೆ ಒಟ್ಟಿಗೆ ಅರ್ಸೇವೆ ಮಾಡಿ ಜನ ಎಲ್ಲ ಊಟ ಮಾಡ್ಬಿಡೋದು. ಮನೆಗೆ ಯಾರು ಮಾಡ್ತಿರ್ಲಿಲ್ಲ, ಈಗ ಪ್ರೈವೇಟ್ ಆಗಿ ಮಾಡ್ತಿರ್ಲಿಲ್ಲ. ಈ ಕಾಲಕ್ರಮಣ ಬದಲಾದಂಗೆ ಬದಲಾದಂಗೆ ಈ ಅರ್ಸೇವೆ ಮಾಡಿ ಎಲ್ಲರೂ ಕುತ್ಕೊಂಡು ಒಂದೇ ಸಾರಿ ಊಟ ಮಾಡಿ ಹೋಗ್ಬಿಡೋದು. ಒ- ಒಂದೇ ಸಾರಿ ಊಟ ಮಾಡಿ ಹೋಗ್ತಿದ್ವಿ, ಆ ತರ ನಡ್ಸ್ಕೊಂಡು ಹೋಗ್ತಿದ್ವಿ. ಈಗ ಏನ್ ಮಾಡಿದ್ವಿ ಅಂದ್ರೆ ಅವ್ರವ್ರ ಮನೆಗೆ ಏನೋ ಮಾಡ್ಕೊಂಬೋದು, ಅಡಿಗೆ ಊಟ ಮಾಡ್ಕೊಂಡು ಹೋಗ್ತಾರೆ. ಆ, ಈ- ಆ ಟೈಪ್ ಮಾಡ್ಕೊಂಡದ್ರಿ. ಈಗ ಕಾಲ ಬದಲಾದಂಗೆ ಬದಲಾದಂಗೆ ಆ ನಾವು ಈ ಪದ್ಧತಿನ ಸ- ಸಾಂಪ್ರದಾಯಿಕವಾಗಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಸಂಪ್ರದಾಯವಾಗಿ ನಾವು ಆ ಬ- ಬಟ್ಟಿನಹಳ್ಳಿ ಗ್ರಾಮದಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಇನ್ನು ಮುಂದೆ ಯಶಸ್ವಿಯಾಗಿ ಆಗ್ಲಿ ಅಂತ ನಾನು ದಯ ದಯಮಾಡಿ. ದೇವಸ್ಥಾನ ಅಂದ್ರೆ ನಮ್ಮ ಹಿಂದೂಗಳಲ್ಲಿ ಯಾವುದೋ ಒಂದು ಭಾವನಾತ್ಮಕ ನಂಬಿಕೆ ಇರುತ್ತೆ, ಆ ನಂಬಿಕೆನೇ ದೇವರು. ನಾವು ದೇವರು ಅಂದ್ರೆ ನಂಬಿಕೆ. ಈಗ ನಾವು ಏನ್ ಮಾಡ್ತೀವಿ, ಕೆ- ಎಲ್ಲಾ ಕಡೆನೂ ಆಚರಣೆ ಮಾಡ್ತೀವಿ. ಈಗ ಉತ್ಸವ ಆಚರಣೆ, ಜಾತ್ರೆ, ಜಂಪಿಗೆ ಇದೆಲ್ಲ ಎಲ್ಲಾನು ಮಾಡ್ತಾ ಇರ್ತೀವಿ. ಅದು ನಮ್ಮಲ್ಲಿ ಇರ್ತಕ್ಕಂಥದ್ದು ದೇವರು ಅಂದ್ರೆ ನಂಬಿಕೆ. ನಮಗೆ ಈ ದೇವರು ಯಾವ್ದೋ ಕಷ್ಟಕಾಲದಲ್ಲಿ ಬಂದು ಕೈ ಮುಕ್ಕೊಂಡು ನನ್ನ ಹರಕೆ ತೀ- ನಾನಿಂತ ಹರಕೆ ಕೊಡ್ತೀನಿ, ನನಗೆ ನನ್ಗಾಗ ಕೆಲಸ ಮಾಡ್ಕೊಡಪ್ಪ ಅಂದಾಗ ಅದು ಸ್ಪಂದಿಸಿ ಅವ್ರಿಗೆ ಸ್ವಲ್ಪ ಒಳ್ಳೇದಾಗೋದಕ್ಕೆ ಇಷ್ಟೊಂದ್ ಜನ ಸೇರಿ ಕೆಲಸ ಮಾಡ್ತಾರೆ. ಅದೇನು ಕೆಲಸ ಮಾಡದೇ ಇದ್ರೆ ಇಷ್ಟೊಂದ್ ಜನ ಸೇರಕ್ ಸಾಧ್ಯ ಇಲ್ಲ.
ಆದ್ರೂ ಆಗ ಅದ್ರ ಮಧ್ಯೆ ಸಣ್ಣ ಪುಟ್ಟ ತಿಕ್ಕಾಟ ಇರ್ತವೆ, ಅವೆಲ್ಲನೂ ಬದಿಗೊತ್ತಿ ಜನ ಒಂದೇ ಮನಸ್ಸಿಂದ ನಾವು ದೇ- ದೇವ್ರು ಮಾಡ್ಬೇಕು, ನಮ್ಮೂರಲ್ಲಿ ಅಭಿವೃದ್ಧಿ ಮಾಡ್ಬೇಕು, ಸು- ಸುತ್ತ ಆ ಕಡೆ ಈ ಕಡೆ ಜನನೆಲ್ಲ ದೇವಸ್ಥಾನ ಮಾಡ್ತಾರೆ, ನಾವು ಮಾಡ್ಬೇಕು ಅಂತೇಳಿ ನಾವು ಹಿಂದೆ ಈ ಸಣ್ಣದೊಂದು ದೇವಸ್ಥಾನ ಇತ್ತು, ಭೂತಪ್ಪನ ದೇವಸ್ಥಾನ, ಅದನ್ನ ತೆಗೆದ್ಬಿಟ್ಟು ಈ ದೇವಸ್ಥಾನ ನಾವೇ ಮಾಡಿದ್ವಿ. ಈಗ ಆರು ಆರು ವರ್ಷ ಅಥವಾ ಎಂಟು ವರ್ಷ ಆಯ್ತು ದೇವಸ್ಥಾನ ಮಾಡಿ. ಈ ಇಷ್ಟೆಲ್ಲ ಮಾಡಿದ್ದು ಆ, ಈ ನಮ್ಮ ಧರ್ಮದತ್ತಿ ಇಲಾಖೆದು ಐದು ಲಕ್ಷ ಬಿಟ್ರೆ ಇನ್ನೆಲ್ಲ ನಮ್ಮ ಊರಿನ ಜನ, ಅಕ್ಕಪಕ್ಕದ ಜನ, ಮಕ್ಕಳು ಕೊಟ್ಟಿದ್ದಾರೆ ದುಡ್ಡು. ಗೌರ್ಮೆಂಟ್ ಇಂದ ಏನ್ ಸಹಾಯ ಸಹಾಯಧನ ತಗೊಂಡಿಲ್ಲ ನಾವು. ನಮ್ಮ ಊರಲ್ಲೇ ನಾವು ದುಡ್ಡು ಬೆಳೆಸ್ಕೊಂಡು ನಾವು ಊರಿಗೆ ಅಭಿವೃದ್ಧಿ ಮಾಡೋಣ ಅನ್ನೋ ಮಟ್ಟಕ್ಕೆ ಮಾಡಿದೀವಿ.
ಅಲ್ಲಿ ಗ್ರಾಮಸ್ಥದ ಗ್ರಾಮದಲ್ಲಿ ಆಂಜನೇಯ ಹಾಗೂ ಭೂತರಾಯ ಸ್ವಾಮಿಯ ಅದ್ದೂರಿ ಮಹೋತ್ಸವವನ್ನು ಮೂರು ವರ್ಷಕ್ಕೊಂದ್ಸಲ ಇಲ್ಲಿ ಮಾಡ್ತಾ ಇದ್ದೀವಿ. ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ನಮ್ಮ ಕುಲ ಕುಲ ಬಾಂಧವರು ಹಾಗೂ ಕುಲವರಿಗಳು ಎಲ್ಲ ಬಂದು ಸಹಕರಿಸ್ಯಾರೆ. ಹಾಗೆ ಅದ್ದೂರಿಯಾಗಿ ನಾವು ಆ ಆಚರಣೆ ಮೂರು ವರ್ಷಕ್ಕೊಂದ್ಸರಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಇದೇ ನಮ್ದು ತಾತ ಪುರಾತನ ಕಾಲದಿಂದ ಈ ಆಚರಣೆಯನ್ನು ಮಾಡ್ಕೊಂಡ್ ಬಂದಿದ್ದೀವಿ. ಆ ಯಾವ್ದು ತೊಂದರೆ ಇಲ್ದಲೆ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿ ಯಾವ್ದಾದ್ರು ಒಂದು ನಮ್ಗೆ ಸರ್ಕಾರ ಆಗ್ಲಿ ಯಾವ್ದನಾಗ್ಲಿ ನಮ್ಗೆ ಒಂದು ಅನುದಾನ ಅನುದಾನ ಕೊಡ್ಬೇಕಾಗ್ಲಿ ನಾವು ಮುಜರಾಯಿ ಇಲಾಖೆಯಲ್ಲಿ ಸಂಬಂಧಪಟ್ಟ ಇಲಾಖೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಲ್ಲಿ ನಾವು ನಮ್ಮ ದೇವಸ್ಥಾನಕ್ಕೆ ಒಂದು ಸಹಾಯ ಮಾಡ್ಕೋಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ.